ಹಾಯ್ ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಕನಸಿನಲ್ಲಿ ಯಾವ್ಯಾವ ವಸ್ತುಗಳನ್ನು ಏನನ್ನು ಕಂಡರೆ ತುಂಬ ಅಪಶಕುನ ಎಂಬುದು ನಮ್ಮ ವಿಡಿಯೋದಲ್ಲಿ ತಿಳಿಸಿಕೊಡುತ್ತಿದ್ದೇನೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಿದ್ದೇನೆ. ದುರದೃಷ್ಟ ಸಂಕೇತವಾಗಿರುವುದು ಏನೆಂದರೆ, ಕನಸಿನಲ್ಲಿ ಎತ್ತಿನ ಬಂಡಿಯನ್ನು ಕಂಡರೆ ವ್ಯಕ್ತಿಯ ಜೀವನದಲ್ಲಿ ನಡೆಯುವ ಚಟುವಟಿಕೆಗಳು ನಿಧಾನವಾಗುತ್ತವೆ ಎಂದು ಸೂಚಿಸುತ್ತದೆ. ಇದೆಲ್ಲ ಇದು ಭವಿಷ್ಯದ ವೈಫಲ್ಯಗಳನ್ನು ಸೂಚಿಸುತ್ತೆ ಅಂತ ಹೇಳಲಾಗಿದೆ. ಕನಸಿನಲ್ಲಿ ದಟ್ಟವಾದ ಕಪ್ಪು ಮೋಡಗಳು ಕಂಡರೆ ಅದನ್ನು ದುರದೃಷ್ಟ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಸ್ವಲ್ಪ ಶಾಸ್ತ್ರದ ಪ್ರಕಾರ ಕಪ್ಪು ಮೋಡಗಳು ಕಾಣುವುದು ಎಂದರೆ ನಿಮ್ಮ ಜೀವನದಲ್ಲಿ ಅಡೆತಡೆಗಳು ಶೀಘ್ರದಲ್ಲೇ ಬರಲಿದೆ ಎಂದು ಹೇಳಲಾಗಿದೆ. ಸ್ವಪ್ನಶಾಸ್ತ್ರದ ಪ್ರಕಾರ ಒಬ್ಬರ ಕನಸಿನಲ್ಲಿ ಕಪ್ಪು ಕಾಗೆಯನ್ನು ನೋಡುವುದು ಅಶು ಅಶುಭ, ಇದು ದೊಡ್ಡ ಅಪಾಯವನ್ನು ಪ್ರತಿನಿಧಿಸುತ್ತೆ ಅಂತ ಹೇಳಲಾಗಿದೆ. ಹಾಗೆ ಸಾವಿನ ಸುದ್ದಿ ಕೇಳಿಬರುವುದು ಸಾಧ್ಯತೆಯು ಹೆಚ್ಚಿರುತ್ತೆ ಅಂತ ಹೇಳಲಾಗಿದೆ. ಕನಸಿನಲ್ಲಿ ಕಪ್ಪು ಬಟ್ಟೆಯು ಅಥವಾ ಕಪ್ಪು ವಸ್ತುಗಳನ್ನು ಧರಿಸುವ ವ್ಯಕ್ತಿಯು ಕೆಲವು ಗಂಭೀರ ಕಾಯಿಲೆಗಳ ಸಂಕೇತವೆಂದು ಹೇಳಲಾಗಿದೆ. ಈ ಎಲ್ಲ ಕನಸೂಚನೆಗಳು ಕನಸಿನಲ್ಲಿ ಕಂಡರೆ ತುಂಬಾ ಅಪಶಕುನ, ತುಂಬಾ ತೊಂದರೆ ಅನ್ನು ಬರುತ್ತೆ ಅಂತ ವಾಸ್ತುಶಾಸ್ತ್ರ ಅಥವಾ ಜ್ಯೋತಿಷ್ಯ ಶಾಸ್ತ್ರ ಪ್ರಕಾರ ಹೇಳಲಾಗಿದೆ. ಬನ್ನಿ, ನಿಮ್ಮ ಅಭಿಪ್ರಾಯ ಹೇಗೆ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಕನಸಿನಲ್ಲಿ ಏನೇನು ಕಂಡಿದ್ದ ಕಂಡಿದ್ದೀರಾ? ಕನಸಿನಲ್ಲಿ ಕುತೂಹಲಕಾರಿಯ ಗೊಂದಲವಿದ್ದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳಲಾಗಿದೆ. ದುರದೃಷ್ಟ ಸಂಕೇತವನ್ನು ತರುವ ಇಷ್ಟೆಲ್ಲ ಸೂಚನೆಗಳು ನಮ್ಮ ಜೀವನದಲ್ಲಿ ಅಡೆತಡೆಗಳನ್ನು ತರುತ್ತಾ ತರುತ್ತದೆ. ಅದಕ್ಕಾಗಿ ನಾವು ಮುನ್ನೆಚ್ಚರಿಕೆಯನ್ನು ವಹಿಸಿಕೊಂಡು ಯಾವ ಯಾವ ಕನಸಿಗೆ ಯಾವ ಯಾವ ಪರಿಹಾರ ಮಾಡಬೇಕು, ಯಾವ ದೇವರಿಗೆ ಹೋಗಬೇಕೆಂಬುದು ತಿಳಿದುಕೊಳ್ಳೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೇನೆ. ಈ ಚಾನಲನ್ನು ಇಷ್ಟವಾದರೆ ಲೈಕ್ ಮಾಡಿ.